Interesting motivational story. ಜವಾಬ್ದಾರಿ ಮತ್ತು ಪ್ರೀತಿಯ ಒಂದು ಸುಂದರ ಕತೆ. ಅನು ಮತ್ತು ಅನುಜ್ ಕಾಲೇಜಿನ ಸ್ನೇಹಿತರು. ಅವರ ಸ್ನೇಹ ದಿನದಿಂದ ದಿನಕ್ಕೆ ಮತ್ತಷ್ಟು ಆಳವಾದ ಸಂಬಂಧವಾಗಿ ಮಾರ್ಪಟ್ಟಿತು. ಅನುಜ್ ಬಹಳ ಪ್ರಾಮಾಣಿಕನಾಗಿದ್ದ. ಯಾವ ಕೆಲಸವನ್ನಾದರೂ ಸಂಪೂರ್ಣ ಜವಾಬ್ದಾರಿಯೊಂದಿಗೆ ಮಾಡುತ್ತಿದ್ದ. ಅನು ಸುಂದರಳಾಗಿದ್ದು ಸೌಮ್ಯ ಸ್ವಭಾವದವಳು. ಒಮ್ಮೆ ಕಾಲೇಜು ಮುಗಿಯುವ ಮುನ್ನ ಅನುಜ್ ಮತ್ತು ಅನು ಅವರ ಭವಿಷ್ಯದ ಬಗ್ಗೆ ಚರ್ಚಿಸಿದರು. ಅನುಜ್ ತನ್ನ ಕುಟುಂಬದ ಜವಾಬ್ದಾರಿಗಳನ್ನು ನಿರ್ವಹಿಸುವ ಅಗತ್ಯವಿತ್ತು. ಆತನು ತಾನು ಪ್ರೀತಿಸುವವರ ಜೀವನದಲ್ಲಿ ನಿರ್ದಿಷ್ಟತೆ ಇರಬೇಕೆಂದು ನಂಬುತ್ತಿದ್ದ. ನಾನೊಬ್ಬನೇ ಈ ಹೊಣೆ ಹೊರುತ್ತೀನಿ ಅಂದರೆ ಅದು ನ್ಯಾಯವಲ್ಲ. ನಾನೀಗ ತಯಾರಾಗಬೇಕಿದೆ. ಅನು: ಜವಾಬ್ದಾರಿಯ ಅರ್ಥ ಒಬ್ಬನಿಗೆ ಮಾತ್ರ ಅಲ್ಲ, ಇಬ್ಬರೂ ಅದನ್ನು ಹಂಚಿಕೊಳ್ಳಬಹುದು. ಪ್ರೀತಿ ಎಂದರೆ ಕೇವಲ ಸಂತೋಷವಲ್ಲ, ಒಬ್ಬರನ್ನೊಬ್ಬರು ಬೆಂಬಲಿಸುವುದೂ ಹೌದು ಎಂದಳು. ಅನುಜ್ ಅವಳ ಮಾತುಗಳನ್ನು ಕೇಳಿ ಆಲೋಚನೆಗೆ ಸಿಲುಕಿದ. ಅದೆಷ್ಟೋ ಜನ ಪ್ರೀತಿಯಲ್ಲಿ ತಮ್ಮ ಭಾವನೆಗಳನ್ನು ಮಾತ್ರ ನೋಡುತ್ತಾರೆ, ಆದರೆ ಜೀವನದಲ್ಲಿ ಜವಾಬ್ದಾರಿಯೂ ಬಹಳ ಮುಖ್ಯ. ನಂತರ ಅವರು ನಿರ್ಧರಿಸಿದರು, ಮೊದಲು ತಮ್ಮ ಜೀವನವನ್ನು ಸ್ಥಿರವಾಗಿ ನಿರ್ಮಿಸಬೇಕು. ತಾವು ಹೊತ್ತಿರುವ ಜವಾಬ್ದಾರಿಗಳನ್ನು ಪರಿಪೂರ್ಣವಾಗಿ ನಿರ್ವಹಿಸಬೇಕು. ನಂತರ ಪ್ರೀತಿಗೆ ಮತ್ತು ಸಂಬಂಧಕ್ಕೆ ಗಂಭೀರತೆ ನೀಡಬೇಕು ಎಂದು ಯೋಚಿಸಿದರು. ಸ್ನೇಹಿತರೆ, ಮಾರಲ್ ಆಫ್ the story ಏನು ಎಂದರೆ, ಪ್ರೀತಿಯಲ್ಲಿ ಕೇವಲ ಭಾವನೆಗಳಿಗಲ್ಲ, ಜವಾಬ್ದಾರಿಗೂ ಸ್ಥಳ ಇರಬೇಕು. ಒಬ್ಬರ ಬದುಕಿನ ಭರವಸೆ ಇತರರ ಮೇಲೆ ಅವಲಂಬಿತವಾಗಿರಬಾರದು. ಅದು ಪರಸ್ಪರ ಬೆಂಬಲದ ಮೇಲೆ ನಿಲ್ಲಬೇಕು. ಆಗಷ್ಟೇ ಪ್ರೀತಿ ಹಾಗೂ ಜವಾಬ್ದಾರಿಯ ಸಮತೋಲನವಿರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you friends.